ಮೈಕ್ರೋ ಫಿನಾನ್ಸ್, ಹೌದು, ಮೈಕ್ರೋ ಫಿನಾನ್ಸ್ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಮೈಕ್ರೋ ಫಿನಾನ್ಸ್ ಏನಾಗಿದೆ, ಸಿಕ್ಕಾಪಟ್ಟೆ ದೊಡ್ಡ ಹಾವಳಿ ಆಗೋಗಿದೆ karnatakaದಲ್ಲಿ. ಅದರಲ್ಲೂ ಎರಡರಿಂದ ಮೂರು ಡೆತ್ ಕೇಸ್ಗಳು ಅಂದ್ರೆ ಹ್ಯಾಂಗಿಂಗು, ಸೂಸೈಡ್ ಕೇಸ್ ಕೂಡ ಕೂಡ ಆಗಿದಾವೆ. ಆ ಕಾರಣಕ್ಕೋಸ್ಕರ ಇವಾಗ ಖುದ್ದು ಮುಖ್ಯಮಂತ್ರಿ siddaramaiah ಅವರೇ ಕೂಡ ಒಂದು ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ಏನೇನ್ ಮಾಡ್ಬೇಕು, ಮಾರ್ಗಸೂಚಿಗಳನ್ನ ತರ್ತೀವಿ, ತುಂಬಾ ಆ, ಕ್ರ- ಕಠಿಣ ಕ್ರಮಗಳನ್ನ ತರ್ತೀವಿ ಅಂತ ಕೂಡ ಅಪ್ಡೇಟ್ನ ಕೊಟ್ಟಿದ್ದಾರೆ. ನೀವು ಕೂಡ ಏನಾದ್ರು ಮೈಕ್ರೋ ಫಿನಾನ್ಸ್ಗಳಲ್ಲಿ ಸಾಲವನ್ನ ಪಡೆದಿದ್ರೆ ದಯಮಾಡಿ ವಿಡಿಯೋನ ಸಂಪೂರ್ಣ ನೋಡಿ. ಅಥವಾ ನಿಮ್ಮ ಫ್ರೆಂಡ್ ಲಿಸ್ಟ್ ಅಲ್ಲಿ ನಿಮ್ಗೆ ಗುರ್ತು ಗುರುತು ಪರಿಚಯಸ್ಥರಲ್ಲಿ ಯಾರಾದ್ರೂ ಮೈಕ್ರೋ ಫಿನಾನ್ಸ್ ಇಂದ ಸಾಲ ಪಡೆದಾಗ್ಲಿ, ಒಳ್ಳೆ ಕಮ್ಮಿ ಆ, ಇದು ಏನಾದ್ರೂ ಅವರಿಂದ ಸಹಾಯ ಪಡೆದಾಗ್ಲಿ, ಆ ಥರ ಏನಾದ್ರು ಮಾಡಿದ್ರೆ, ಅವರಿಂದ ವ್ಯವಹಾರ ಮಾಡಿದ್ರೆ ದಯಮಾಡಿ ವಿಡಿಯೋನ ಸಂಪೂರ್ಣ ಕೂಡ ನೋಡಿ. ಶನಿವಾರ ಬಂದ್ಬಿಟ್ಟು ಬೆಂಗಳೂರಲ್ಲಿ siddaramaiah ಒಂದು ಮಹತ್ವದ ಸಭೆ ಕೈಗೊಂಡ್ರು. ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಕಂಪನಿಗಳ ಕಾರ್ಯವೈಖರಿ, ಯಾವ ತರ ಕಾರ್ಯಾಚರಣೆ ಮಾಡ್ತಾರೆ ಮತ್ತು ಸಾರ್ವಜನಿಕರಿಗೆ ಯಾವ ತರ ತೊಂದರೆಯನ್ನ ಕೊಡ್ತಾರೆ ಅಂತ ಕೂಡ ಅಪ್ಡೇಟ್ನ ಕೂಡ ತಿಳ್ಕೊಂಡ್ರು. ಗೃಹ ಆ, ಕಚೇರಿಯಲ್ಲಿ ಕೂಡ ಒಂದು ಕೃಷ್ಣ ಇದೆಯಲ್ಲ, ಅದರಲ್ಲಿ ಕೂಡ ಒಂದು ಸಭೆ ನಡೆಸಿದ್ರು. ಅದರಲ್ಲಿ dkshivakumar ಇರ್ಬೋದು, siddaramaiah ಎಲ್ಲರೂ ಇದ್ರು. ಕಾನೂನು ಸಚಿವ ಕೂಡ ಕೆ ಪಾಟೀಲ್ ಅವರು ಕೂಡ ಇದ್ರ ಬಗ್ಗೆ ಭಾಗವಹಿಸಿ, ಕಂದಾಯ ಸಚಿವರು ಕೂಡ ಕೃಷ್ಣ ಬೈರೇಗೌಡರು ಕೂಡ ಇದರಲ್ಲಿ ಇದ್ರು. ನಿಮಗೆ ಗೊತ್ತು, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಎಲ್ಲ ರಾಜಕೀಯ ಆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಗೌರ್ಮೆಂಟ್ ಆಫೀಸ್ಗಳಿಗೆ ವಿಸಿಟ್ ಮಾಡಿ ಅವ್ರು ಕೆಲಸ ಮಾಡ್ತಾ ಇದ್ದಾರಲ್ವೋ, ಕರೆಕ್ಟ್ ಟೈಮ್ಗೆ ಆಫೀಸ್ ಬರ್ತಾ ಇರಲ್ವೋ ಅಂತ ಕೂಡ ಚೆಕ್ ಮಾಡೋ ವಿಡಿಯೋಗಳು ಕೂಡ ಸುಮಾರು ವಿಡಿಯೋಗಳನ್ನ ಕೂಡ ನೀವು ನೋಡಿರ್ತೀರಾ. ಆ ಅವರು ಕೂಡ ಇದ್ರ ಬಗ್ಗೆ ಒಂದು ವಿಚಾರಧಾರೆಯನ್ನು ತಿಳ್ಕೊಂಡಿದ್ದಾರೆ. ಅಧಿಕಾರಿಗಳ ಹತ್ರ ಎಲ್ಲಾ ಜಿಲ್ಲೆಯಿಂದನೂ ಕೂಡ ಒಂದು ಮಾಹಿತಿಯನ್ನ ಪಡ್ಕೋತಾ ಇದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಯಾರಿದ್ದಾರೆ, ಶಾಲಿನಿ ರಜನೀಶ್ ಅವರು, ಅವರಿಂದ ಕೂಡ ಒಂದು ಅಪ್ಡೇಟ್ನ ಪಡೆದಿದ್ದಾರೆ. ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು siddaramaiah ಅವರು. ಈ ಸಭೆಯಲ್ಲಿ ಬ್ಯಾಂಕ್, ಫಿನಾನ್ಸ್ ಮತ್ತು ಮೈಕ್ರೋ ಫಿನಾನ್ಸ್ಗಳ ಪ್ರತಿನಿಧಿಗಳು ಕೂಡ ಬಂದಿದ್ರು. ಅವ್ರಿಗೆ ಕೂಡ ಮುಖ್ಯಮಂತ್ರಿಗಳು ಮಾತನಾಡಿ, ಒಂದು ನಿಯಮ ಮೀರಿ ನೀವು ಸಾಲ ವಸೂಲಿ ಮಾಡಿದಲ್ಲಿ ಅಥವಾ ನಿಮ್ಗೆ ಜನರಿಗೆ ತುಂಬಾ ತೊಂದರೆ ಕೊಟ್ರೆ ನೀವು ಸಾಲ ವಸೂಲಿ ಮಾಡೋ ಟೈಮಲ್ಲಿ ಕಠಿಣ ಕ್ರಮ ಕೈಗೊಳ್ತೀವಿ. ಯಾಕೆಂದ್ರೆ ಇವಾಗ ಸಿಟಿ ಅವ್ರಿಗೆ ಅಥವಾ ಟೌನ್ ಅಲ್ಲಿ ಇರೋರ್ಗೆ ಇ ಎಂ ಐ ಕಟ್ಟೋದು, ಸಾಲ ತಗೊಳ್ಳೋದು ಚೆನ್ನಾಗಿ ಅರಿವಿರುತ್ತೆ. ಟಿವಿಯಿಂದ ಹಿಡಿದು, ಫೋನಿಂದ ಹಿಡಿದು, ಈಗ ನಾನು ಮಾತಾಡ್ತಿರೋ ಫೋನಿಂದ ಹಿಡಿದು ಎಲ್ಲದಕ್ಕೂ ಸಾಲ ತಗೋತಾರೆ. ಅದು ಇ ಎಂ ಐ ಕೂಡ ಕಟ್ಕೊಂಡು ಹೋಗಿರ್ತಾರೆ. ಅವ್ರಿಗೆ ಹೇಗೆ ಡೀಲ್ ಮಾಡೋದು, ಹೇಗೆ ತಿಂಗಳ ತಿಂಗಳ ಕಟ್ಕೊಂಡು ಹೋಗೋದು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಈಗ ಹಳ್ಳಿ ಸೈಡ್ ಇರ್ತಾರೆ, ಮಹಿಳೆಯರು ಇರ್ತಾರೆ, ಗಂಡಸರು ಇರ್ತಾರೆ, ಅವ್ರಿಗೆ ಈ ತರ ಸಾಲ ತಗೊಬೋದು ಅಂತ ಗೊತ್ತೇ ಇರಲ್ಲ. ಅಂಥವ್ರಿಗೆ ಅರಿವು ಮೂಡಿಸ್ತಲೇ ಅರ್ಧಂಬರ್ಧ ಮಾಹಿತಿ ಕೊಟ್ಟು ಅವ್ರಿಗೆ ಸಾಲವನ್ನ ತಗೊಳ್ಳೋ ತರ ಮಾಡಿ ಇವರ ಟ್ರಾನ್ಸಾಕ್ಷನ್ಸ್ ಗಳನ್ನ ಜಾಸ್ತಿ ಮಾಡೋಕ್ಕೋಸ್ಕರ ಅಥವಾ ಲಿಮಿಟ್ ಗಳನ್ನ ಅಥವಾ ಟಾರ್ಗೆಟ್ ಕೊಟ್ಟಿರ್ತಾರೆ ಎಂಪ್ಲಾಯಿಗಳಿಗೆ, ಅದನ್ನ ಸೇಲ್ಸ್ ಅವ್ರಿಗೆ ಟಾರ್ಗೆಟ್ ನ ಮೀರ್ಸಕ್ಕೋಸ್ಕರ, ಮೀಟ್ ಮಾಡೋಕ್ಕೋಸ್ಕರ ಈ ತರ ಸಾಲಗಳನ್ನ ಕೊಡ್ತಾರೆ. ಹಳ್ಳಿಯವ್ರಿಗೆ ಏನಂತಂದ್ರೆ ಕೈ ಸಾಲ ತಗೊಂಡ ಅಭ್ಯಾಸ ಇರುತ್ತೆ, ಈ ಹಣ ಈ ತಿಂಗಳನ್ನ ನೆಕ್ಸ್ಟ್ ತಿಂಗಳು ಕೊಟ್ಬಿಡ್ತೀನಿ ಅಣ್ಣ ಅಂತ ಹೇಳಿ ಅಭ್ಯಾಸ ಇರುತ್ತೆ. ಆದ್ರೆ ಇವ್ರು ಒಂದು ತಿಂಗಳು ಲೇಟ್ ಏನಾದ್ರು ಮಾಡಿದ್ರೆ ಮನೆಗೆ ಹೋಗೋದು ಪ್ರತಿ ದಿವಸ, ವಾರಕ್ಕೆ ಎರಡ್ ಸಲ ಹೋಗೋದು, ಅವ್ರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಹೋಗೋದು, ಅವ್ರಿಗೆ ಅವಾಜ್ಗಳಾಗ್ಬಿಡೋದು, ತೊಂದರೆಗಳು ಕೊಡೋದು, ಇವೆಲ್ಲ ನಡೀತಾ ಇದೆ. ಸುಮಾರು ವಿಡಿಯೋಗಳು ಕೂಡ ನಿಮ್ಗೆ ಗೊತ್ತಿರೋ ಒಂದು ಹೆಣ್ಮ ಒಂದು ಆಂಟಿ ಬಂದ್ಬಿಟ್ಟು ಕಿಟಕಿ ಒಳಗೆ ಕೂತಿರ್ತಾರೆ, ಒಂಥರ ಕಿಟಕಿ ಎಲ್ಲ ಮುಚ್ಕೊಂಡು, ಯಾಕೆಂದ್ರೆ ಮೈಕ್ರೋ ಫಿನಾನ್ಸ್ ಅವ್ರ ಕಾಟ ತಡಿಗಾಗ್ದಲೆ. ಇದೇ ರೀತಿ ಒಂದರಿಂದ ಎರಡು ನೇಣ್ ನೇಣಾಕೊಂಡಿರೋ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ತುಂಬಾ ಎಚ್ಚರಿಕೆಯಿಂದ ಇರೋದು ಸಿಕ್ಕಾಪಟ್ಟೆ ಮುಖ್ಯ. ಅದರಲ್ಲೂ Reserve Bank of India R B ಅವರು ಕೂಡ ಹಲವಾರು ರೂಲ್ಸ್ ಗಳನ್ನ ಕೂಡ ತಂದಿದ್ದಾರೆ. ಈ ಮೈಕ್ರೋ ಫಿನಾನ್ಸ್ ನ ಹೇಗೆ ನಡೆಸಬೇಕು, ಯಾವ ತರ ನೀವು ಕಾರ್ಯವೈಖರಿಗೆ ತರಬೇಕು, ಸಾಲ ಹೇಗೆ ಕೊಡಬೇಕು, ಸಾಲ ಹಿಂಪಡೆಯೋದು ಹೇಗೆ, ಎಲ್ಲದಕ್ಕೂ ರೂಲ್ಸ್ ಇದೆ. ಆ ರೂಲ್ಸ್ ನೆಲ್ಲ ಮೀರ್ಬಿಟ್ಟು ಇವ್ರು ಕೆಲಸ ಮಾಡ್ತೀರ ಅನ್ನೋದು ಕೂಡ ಇವಾಗ ತುಂಬಾ ಆ, ಏನು ಕಾರ್ಯಾಚರಣೆ ಬೇಡ ಜನರಿಗೆ ಗೊತ್ತಾಗ್ತಿದೆ ಅಲ್ವಾ. ಅದರಲ್ಲೂ ಸಭೆಯಲ್ಲಿ ಕೂಡ siddaramaiah ಅವರು ಮಾತನಾಡಿ ಸಾಲ ವಸೂಲಾತಿ ಮಾಡುವುದನ್ನು ನಿಯಂತ್ರಿಸಲು ಹೇಗೆ ಮಾಡ್ಬೇಕು ಅನ್ನೋದನ್ನು ಕೂಡ ಅವ್ರಿಗೆ ಗೊತ್ತಿರ್ಬೇಕು. ಅಂದ್ರೆ ಜನರಿಗೆ ಏನಾಗುತ್ತೆ, ಮಾನ ಮರ್ಯಾದೆ ತೆಗ್ದಂಗಂತ ಹಳ್ಳಿಯವರು ಈ ಜ ಮಾನ ಮರ್ಯಾದೆ ಇಟ್ಕೊಂಡು ಪಾಪ ಬದುಕ್ತಾ ಇರ್ತಾರೆ. ಅಂತವ್ರಿಗೆ ತುಂಬಾ ಬೇಜಾರ್. ಒಂದು ಚಿಕ್ಕದಾಗಿ ಯಾರೋ ಒಬ್ರು ಜೋರ್ ಮಾಡಿ, ಯಾರೋ ಒಬ್ರು ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದ್ಬಿಟ್ಟು ಜೋರ್ ಮಾಡಿ ಸಾಲ ಕೊಡ್ರಿ ಹಂಗೆ ಹಂಗೆ ವಾಪಸ್ ಯಾರೋ ಹಂಗ್ ಮಾಡಿದಾಗ ಅವ್ರಿಗೆ ತುಂಬಾ ಮುಜುಗರ ಕೂಡ ಒ- ಒಳಗಾಗಿ ಅವರು ಏನೋ ಅವ್ರಿಗೆ ಪ್ರಾಣಹಾನಿ ಕೂಡ ಮಾಡ್ಕೊಬೋದು. ಸಾಲ ಕೊಡ್ತಾ ಇದ್ದಾರೆ ಅಂದ್ರೆ ಕೂಡ ಅದಕ್ಕೂ ಮುಂಚೆನೆ ಅದಕ್ಕೂ ಸುಮಾರು ರೂಲ್ಸ್ ಇದೆ. ಯಾವ ಯಾವ ತರ ರೂಲ್ಸ್ ಅಂದ್ರೆ, ಆಧಾರ್ ಕಾರ್ಡ್ ಇದ್ರೆ ನಿಮ್ಮ ಹತ್ರ ಅದನ್ನ ಇ ಕೆ ವೈ ಸಿ ಮಾಡಿಸಿರ್ಲೇಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ, ಇ ಕೆ ವೈ ಸಿ ಮಾಡಿಸ್ತಾ ಇದ್ರೆ ನೀವು ಇಲ್ಲೊಂದು ಸಾಲ ತಗೋತೀರಾ ಅಂದ್ರೆ ಬೇರೊಂದ್ ಕಡೆ ಇನ್ನೊಂದು ಸಾಲ ತಗೋಬಹುದು. ಆದ್ರೆ ಇ ಕೆ ವೈ ಸಿ ಅಂದ್ರೆ ಮಾಡಿಸಿದ್ರೆ ನೀವು ಒಂದ್ ಸಾಲ ತಗೊಂಡಿದ್ದೀರಾ ಅನ್ನೋದನ್ನ ಎರಡನೇ ಸಾಲದವ್ರಿಗೆ ಗೊತ್ತಾಗುತ್ತೆ. ಸೊ ಆ ತರ ಎರಡು ಮೂರು ನಾಲ್ಕು ಸಾಲಗಳು ತಗೊಳ್ಳೋದನ್ನ ಆ, ಕೊಡಲ್ಲ ಅವಾಗ. ಸೊ ಇದರಿಂದ ಜನರಿಗೆ ಸಾಲ ತಗೊಳ್ಳೋದು ಟೆನ್ಷನ್ ಇರಲ್ಲ, ಮತ್ತೆ ವಾಪಸ್ ಕಟ್ಟೋ ಟೆನ್ಷನ್ ಇರಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಓ, ಈ ಸಲ ಕಟ್ಟಿಲ್ಲ ಅದಕ್ಕೆ ಅವ್ರಿಗೆ ಇನ್ನೊಂದ್ ಸಲ ಕೊಡಬಾರ್ದು ಅನ್ನೋದು ಕೂಡ ಕಂಪ್ನಿಗಳಿಗೆ ಗೊತ್ತಾಗುತ್ತೆ. ಸೊ ಈ ಕೆ ವೈ ಸಿ ಮಾಡಿಸೋದು ಮ್ಯಾಂಡೇಟ್ರಿ ಕೂಡ. ಸೊ ಈ ಕೆ ವೈ ಸಿ ಮಾಡಿಸ್ದಂಗೆ ಸಾಲ ಕೊಡಬಾರದು ಕೂಡ. ಆ ನಿಮ್ಮ ಒಂದು ವ್ಯವಹಾರ ಹೆಚ್ಚಿಸ್ಕೊಳ್ಳಲು ಏನಾಗುತ್ತೆ, ಮೈಕ್ರೋ ಫಿನಾನ್ಸ್ಗಳು ಏನ್ ಮಾಡ್ತಾ ಇದ್ದಾರೆ, ಅವ್ರ ವ್ಯವಹಾರ ಹೆಚ್ಚಿಸ್ಕೊಳ್ಳಲು ಒಬ್ರಿಗೆ ಅಂತಾನೆ ಪದೇ ಪದೇ ಸಾಲ ಕೊಡ್ತಾರೆ. ಒಂದು ಟಾರ್ಗೆಟ್ ಮೀಟ್ ಮಾಡಲು ಒಂದು ಐನೂರು ಸಾಲ ಕೊಟ್ವಿ, ಸಾವಿರ ಸಾಲ ಕೊಟ್ವಿ ಅಂತ, ಸಾವಿರ ಜನಕ್ಕೆ, ಎರಡ್ ಸಾವಿರ ಜನಕ್ಕೆ ಅಂತ. ಹಾಗೂ ಒಬ್ಬರೇ ಬೇರೆ ಬೇರೆ ದಾಖಲಾತಿ ನೀಡಿ ಸಾಲ ಪಡೀತಾರೆ. ಯಾಕೆಂದ್ರೆ ಒಂದೇ ಆಧಾರ್ ಕಾರ್ಡ್ ಇಟ್ಕೊಂಡು ಸುಮಾರು ಸಲ ಸಾಲ ಪಡೆಯೋದು, ಅವಾಗ ವಾಪಸ್ ಕೊಡೋದಾಗ್ದಲೆ ಫಜೀತಿ ಸಿಗಾಕೊಳ್ಳೋದು ಕೂಡ ಜನರು ಸಿಗಾಕೊಂತಾರೆ. ಆಗ ಏನಾಗುತ್ತೆ, ಅವ್ರಿಗೆ ಗೊ- ಒಂದ್ ಸಾಲ ಆದ್ರೆ ತೀರ್ಸ್ಬೋದು ಹೆಂಗಾದ್ರು ಮಾಡಿ, ಎರಡು ಮೂರು ನಾಲ್ಕು ಐದು ಕಡೆ ಸಾಲ ಆದ್ರೆ ಈ ಕೆ ಸಿ ಮಾಡಿಸ್ತಾ ಇದ್ರೆ ಅವ್ರಿಗೇನು ಗೊತ್ತಾಗಲ್ಲ. ಕಂಪ್ನಿಗಳು ಕೂಡ ಮೈಕ್ರೋ ಫೈನಾನ್ಸ್ ಅವರು ಜಾಸ್ತಿ ಬಡ್ಡಿ ದರದಲ್ಲಿ ಸಾಲ ಕೊಟ್ಬಿಡ್ತಾರೆ. ಈಗ ಜನ ಕಷ್ಟದಲ್ಲಿ ಸಿಗಾಕೋತಾ ಇದಾರೆ. ಅಹ್, ನಿಮ್ಗೆ ಗೊತ್ತು, ಪತ್ರಿಕೆಗಳಲ್ಲಿ ಮಹಿಳೆಯರ ಮೇಲೆ, ವೃದ್ಧರ ಮೇಲೆ ಹಾಗೂ ಮೈಕ್ರೋ ಫಿನಾನ್ಸ್ ಅವರು ದಬ್ಬಾಳಿಕೆ ನಡೆಸ್ತಿರೋದು. ಅದು ಮಹಿಳೆಯರು ಆಗಿರ್ಬೋದು, ವಯಸ್ಸಾಗಿರೋರು ಇರ್ಬೋದು, ಯಾರೋ ಸಾಲ ತಗೊಂತಾರ ಅವರು ಏಕೆ ತೀರ್ಸ್ಬೇಕು ಅಂತ ಗೊತ್ತಾಗಲ್ಲ. ಅಂತವ್ರ ಮೇಲೆ ಪ್ರತಿ ದಿವಸ ಹೋಗಿ ಅವ್ರ ಹತ್ರ ಸಾಲ ವಸೂಲಿ ಮಾಡೋದು, ಅವ್ರಿಗೆ ಕೊಡಿ ಯಾಕೆ ಕೊಡಲ್ಲ ಅಂತೇಳಿ ಜಗಳವನ್ನು ಮಾಡೋದು, ಅದ್ ಆ ತರ ನಡೀತಾನೆ ಇದೆ. ಇದಕ್ಕೆ ಕ್ರಮ ತಗೊಬೇಕು ಅಂತ ಕೂಡ ಅವರು siddaramaiah ಕೂಡ ಇದ್ರ ಬಗ್ಗೆ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಮೈಕ್ರೋ ಫಿನಾನ್ಸ್ ಅವರು ಇವತ್ತಿನ ಮಟ್ಟಕ್ಕೆ ಆಂಧ್ರ ಪ್ರದೇಶದಲ್ಲಿ ತುಂಬಾ ಫಿನಾನ್ಸ್ ತುಂಬಾ ಆ, ಜಾಸ್ತಿ ಪಾಪ್ಯುಲರ್ ಇದ್ದಿದ್ದು. ಈ ಕರ್ನಾ ನಮ್ಮ karnatakaದಲ್ಲಿ ಇರ್ಲಿಲ್ಲ ಅವರು. ಸೊ ನಮ್ಮ karnatakaದಲ್ಲಿ ಇರ್ಲಿಲ್ಲ, ಇವಾಗ karnatakaದಲ್ಲೂ ಹಳ್ಳಿ ಹಳ್ಳಿಗೂ ಹಬ್ಬಿಟ್ಟಿದ್ದಾರೆ ಇವಾಗ.
ಅವರ ದಬ್ಬಾಳಿಕೆ ಇರ್ಬೋದು, ಕಿರುಕುಳ ಏನಾದ್ರು ಕೊಡ್ತಾರೆ ಅಂತಂದ್ರೆ ಅವ್ರ ಮೇಲೂ ಕೂಡ ಜನರು ದೂರು ನೀಡಲು ಒಂದು ಸಹಾಯವಾಣಿಯನ್ನು ಕೂಡ ತೆರೀತಾರಂತೆ. ಈಗ ಹೇಗೆ ನೀವು ಪೊಲೀಸ್ ಅಂದ್ರೆ ಹಂಡ್ರೆಡ್ ನಂಬರ್ ಇದೆ, ಬೆಂಗಳೂರಲ್ಲಿ ಒನ್ ಟ್ವೆಲ್ ಇದೆ, ಒನ್ ಒನ್ ಟೂ ನಂಬರ್ ಇದೆಯಲ್ಲ, ಅದೇ ರೀತಿ ಒಂದು ಸಹಾಯವಾಣಿಯನ್ನು ಓಪನ್ ಮಾಡ್ತಾರೆ. ಜನರು ನೀವು ಕೂಡ ನಿಮ್ಗೆ ಗೊತ್ತಿರೋರು, ನಿಮ್ಮ ಪರಿಚಯಸ್ಥರು ಅಥವಾ ನೀವೇನಾದ್ರೂ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲವನ್ನ ಪಡೆದಿದ್ದೀರಾ ಅಂತ ಅಂದ್ರೆ ಹೆದರಕ್ ಹೋಗ್ಬೇಡಿ, ವಾಪಸ್ ಕಟ್ಟಿ. ಒಂದು, ಯಾಕೆಂದ್ರೆ ನೀವು ತಗೊಂಡಿರ ಅಂದ್ರೆ ವಾಪಸ್ ಕಟ್ಟಲೇಬೇಕಾಗತ್ತೆ. ಆದ್ರೆ ಕಾಲಾವಕಾಶ ಕೊಡ್ತಾ ಇಲ್ಲ, ನಿಮ್ಗೆ ಕಿರುಕುಳವನ್ನ ಕೊಡ್ತಾರೆ ಅಂದ್ರೆ ಆವಾಗ ಈ ಸಹಾಯವಾಣಿಗೆ ಕಾಲ್ ಮಾಡಿ ನೀವು ಅವ್ರಿಗೆ ಏನೇ ನಿಮ್ಗೆ ತೊಂದರೆ ಆಗ್ತಿದೆ, ಏನೇನ್ ಕಿರುಕುಳ ಆಗ್ತಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರೆ ಅದೊಂದು ಎಫ್ ಐ ಆರ್ ಕೂಡ ದರ್ಜೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಐವತ್ ಸಾವಿರ ಸಾಲ ತಗೊಂಡು ನೀವು ಕೂಡ ಒಂದು ಸಾಲವನ್ನ ಪಡಿತೀರಾ ಅಂತಂದ್ರೆ ಒಂದು ಸಾಲವನ್ನ ತಗೊಂಡು ಹಿಂಪಡ್ ವಾಪಸ್ಸು ಆ ಸಾಲವನ್ನ ಕಟ್ಟಿದ ಮೇಲೆ ಇನ್ನೊಂದು ಸಾಲಕ್ಕೆ ಹೋಗಿ, ಅಥವಾ ಎರಡು ಸಾಲ ತಗೊಳ್ಳಿ, ಎರಡರಿಂದ ಜಾಸ್ತಿ ಸಾಲ ತಗೊಳ್ಳೋದಾಗ್ಲಿ, ಅಥವಾ ನಿಮ್ಮ ಕೈಗಲ್ಲಿ ಕಟ್ಟಲಾಗದೇ ಇಲ್ಲ, ಶಕ್ತಿನೇ ಇಲ್ಲ, ಕಷ್ಟ ಆಗತ್ತೆ ಅಂತ ಅಂದ್ರೆ ಗೊತ್ತಿದ್ರು ಕೂಡ ಸಾಲ ತಗೊಳ್ಳೋದಾಗ್ಲಿ ಮಾಡಿ ಜಾಸ್ತಿ ಕಷ್ಟಕ್ಕೆ ಸಿಗಾಕೊಂಬಿಡಿ. ಯಾಕೆಂದ್ರೆ ಹೌದು, ಇವಾಗ ಬಡ್ಡಿ ದರಗಳು ಜಾಸ್ತಿ ಇದೆ, ಮೈಕ್ರೋ ಫಿನಾನ್ಸ್ ಅವ್ರ ಕಾಟ ಇದೆ, ಹೌದು. ಆದ್ರೆ ಸಾಲ ತಗೊಂಡಿರ್ಬೇಕಾದ್ರೆ ನೀವು ಎಚ್ಚರಿಕೆಯಿಂದ ಇರ್ರಿ. ಹಾಗೂ Aadhaar card E K Y C ಮಾಡಿಸೋದು ಕೂಡ ಇಂಪಾರ್ಟೆಂಟು, ಮಾಡಿಸ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಬೇರೆ ಸಾಲ ತಗೊಳ್ಳೋದಾಗ್ಲಿ ಇನ್ನೊಂದು ಮತ್ತೊಂದು ಆ ತರ ಕೂಡ ತಡೆಗಟ್ಟಬಹುದು. ಇ ಕೆ ವೈ ಸಿ ಮಾಡಿಸ್ಕೊಂಡು ನಿಮ್ಮನ್ನ ನೀವು ಜಾಗೃತಿಯಾಗಿ ಇಟ್ಕೊಳ್ಳಿ ಹಾಗೂ ಸುರಕ್ಷಿತವಾಗಿ ಕೂಡ ಇಟ್ಕೊಳ್ಳಿ. ಯಾವುದೇ ರೀತಿ ಕಿರುಕುಳವನ್ನ ಕೊಟ್ಟರು ಕೂಡ ಈಗ ಸಹಾಯವಾಣಿ ಕೂಡ ಓಪನ್ ಆಗುತ್ತೆ, ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಡಿ. ನಿಮ್ಮ ಹತ್ರದ ಪೊಲೀಸ್ ಸ್ಟೇಷನ್ಗೆ ಕೂಡ ಒಂದು ಮಾಹಿತಿ ಕೊಡಿ, ನಿಮ್ಗೆ ಯಾವ ರೀತಿ ಕಿರುಕುಳ ಆಗ್ತಿದೆ. ಈಗ ಮನೆಗೆ ಬಂದು ಅವರು ನಾರ್ಮಲ್ ಆಗಿ ಆರಾಮಾಗಿ ಮಾತಾಡ್ತಾ ಇದ್ದಾರೋ ಅಥವಾ ನಿಮ್ಮ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೋ ಅಥವಾ ಏನಾದ್ರೂ ನಿಮ್ಗೆ ತುಂಬಾ ಕೆಟ್ಟ ರೀತಿ ನಡೆಸೋದಾಗ್ಲಿ, ಕೆಟ್ಟ ರೀತಿ ಕೆಟ್ಟ ರೀತಿಲಿ ಬೈಯೋದಾಗ್ಲಿ ಅಥವಾ ಯಾವುದೇ ರೀತಿ ನಿಮ್ಗೆ ಕೆಟ್ಟ ರೀತಿ ನಡೆಸ್ಕೊಳ್ಳೋದಾಗ್ಲಿ ಮಾಡಿದ್ರೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ, ವೃದ್ಧರಿಗೆ, ವೃದ್ಧೆಯರಿಗೆ, ವಯಸ್ಸಾದವ್ರಿಗೆ ತುಂಬಾ ಕಾಟಗಳು ಕೂಡ ಜಾಸ್ತಿ ಆಗೋಗಿದೆ. ಇದು ಒಂದು ತಪ್ಪಬೇಕು ಅನ್ನೋ ಕಾರಣಕ್ಕೋಸ್ಕರ karnataka ಸರ್ಕಾರ ತುಂಬಾ ಒಳ್ಳೆ ಕೆಲಸ ಮಾಡ್ತಿದೆ ಅಂತ ಹೇಳ್ಬೇಕು. ಅದರಲ್ಲೂ ಈ ಮೈಕ್ರೋ ಫಿನಾನ್ಸ್ಗಳ ಕಿರುಕುಳ ಕೂಡ ಪ್ರತಿನಿತ್ಯ ನಾವು ಇಂಟರ್ನೆಟ್ ಅಲ್ಲಿ ನೋಡ್ತಾನೆ ಬರ್ತಾ ಇದೀವಿ. ಆದಷ್ಟು ಇವೆಲ್ಲ ಸರಿ ಹೋಗ್ಲಿ, ಕ್ರಮ ಜರುಗಿಸ್ಲಿ, ಕಠಿಣ ಕ್ರಮ ಅವ್ರ ಮೇಲೆ. ಯಾವುದೇ ರೀತಿ ಜನರಿಗೆ ಕಿರುಕುಳ ಕೊಡ್ದಂಗೆ ದುಡ್ಡನ್ನ ವಾಪಸ್ ಇಸ್ಕೊಳ್ಳಿ. ನೀವು ಕೂಡ ಸಾಲವನ್ನ ಮಾಡ್ಬೇಕಾದ್ರೆ ನಿಮ್ಮ ಯೋಚನೆ ಸರಿಯಾಗಿರ್ಲಿ, ಯೋಚನೆ ಮಾಡಿ ಕರೆಕ್ಟಾಗಿ ಸಾಲವನ್ನ ಮಾಡಿ, ಸುಮ್ಮನೆ ಜಾಸ್ತಿ ಸಾಲ ಮಾಡಿ ಸಿಗಾಕೊಳ್ಕೋಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಹೊಸ ಹೊಸ ಅಪ್ಡೇಟ್ಗಳು, ಯಾವುದೇ ಹೊಸ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಮಾಹಿತಿಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೆ ಮಿಸ್ ಮಾಡ್ಕೊಳ್ಳೋದು. Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.